ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಶ್ರೀ ಹನುಮಾನ ನಗರದ ಕಿಲ್ಲೆದಾರ್ ತೋಟದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವರ ಸಪ್ತಾಹ ಕಾರ್ಯಕ್ರಮವು ಜರುಗಿತು. ಫಾಲ್ಗುಣ ಶುದ್ಧ ರವಿವಾರ ಒಂಬತ್ತರಿಂದ ಮಂಗಳವಾರ ಹನ್ನೊಂದರವರೆಗೆ ಅತಿ ವಿಜೃಂಭಣೆಯಿಂದ ಜರುಗಿತು. ಹೌದು, ಫಾಲ್ಗುಣಿ ದಶಮಿ ರವಿವಾರ ಒಂಬತ್ತರಂದು ಸಂಜೆ ಐದು ಗಂಟೆಗೆ ವೀಣಾ ಪೂತಿ ಸ್ಥಾಪನೆ, ರಾತ್ರಿ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಕೀರ್ತನೆ, ಹತ್ತು ಗಂಟೆಗೆ ವಾಳಕಿ ಹಾಗೂ ಚಿಂಚಣಿ ಗ್ರಾಮದ ಭಜನಾ ಮಂಡಳದವರಿಂದ ಭಜನೆ ಹಾಗೂ ಜಾಗರಣೆ. ಸೋಮವಾರ ಹತ್ತರಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಕಾಕಡ ಆರತಿ ಭೂಪಾಳಿ, ಮುಂಜಾನೆ ಎಂಟು ಗಂಟೆಯಿಂದ ಒಂದು ಗಂಟೆಯವರೆಗೆ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ, ನಂತರ ಪಾರಾಯಣ ಮಂಗಲ ಮತ್ತು ನಾಲ್ಕು ಗಂಟೆಯಿಂದ ಐದು ಗಂಟೆಯವರೆಗೆ ಹರಿಪಾಠ, ನಂತರ ಪ್ರವಚನ ಭಜನೆ ಮತ್ತು ಜಾಗರಣಿ. ಮತ್ತೆ ಮೂರನೇ ದಿನದಂದು ಮುಖ್ಯವಾಗಿ ಫಾಲ್ಗುಣ ಶುದ್ಧ ದ್ವಾದಶಿ ಮಂಗಳವಾರರಂದು ಬೆಳಗ್ಗೆ ಕಾಕಡ ಆರತಿ ಭೂಪಾಳ ಪಲ್ಲಕ್ಕಿ ಸಮೇತ ಗ್ರಾಮ ಪ್ರದಕ್ಷಿಣೆ, ದಿಂಡಿ ಸೋಹಳ ಮತ್ತು ಭಾರುಡ ಕಾರ್ಯಕ್ರಮ. ಕೊನೆಯದಾಗಿ ಭಕ್ತಾದಿಗಳಿಗೆ ಮಹಾಪ್ರಸಾದ. ಹೀಗೆ ಈ ಮೂರು ದಿವಸವರೆಗೆ ಶ್ರೀ ಪಾಂಡುರಂಗ ರುಕ್ಮಿಣಿ ಸಪ್ತಾಹ ಸಮಾರಂಭ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದಲ್ಲಿ ನಡೆಯಿತು. ಈ ಸಪ್ತಾಹವು ಸಂಚಾಲಕರಾದ ಶ್ರೀ ಬಸವರಾಜ್ ಮಲ್ಲಪ್ಪ ಕೇಸಪ್ಪನಹಟ್ಟಿ ಪ್ರವಚನಕಾರರು ಹಾಗೂ ಕೀರ್ತನಕಾರರು ಇವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಇಲ್ಲಿ ಮುಖ್ಯವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರ ಮತ್ತು ಊರಿನ ಜನರ ಸಹಕಾರದೊಂದಿಗೆ ಈ ಸಪ್ತಾಹ ಒಂದು ಯುವ ಜನಾಂಗಕ್ಕೆ ಸಂದೇಶ ಕೂಡ ನೀಡಿದೆ. ಇಂದಿನ ಮೊಬೈಲ್ ಬಳಕೆಯಲ್ಲಿ ತೊಡಗಿದ್ದ ಜನರು ಕೀರ್ತನೆ ಹಾಗೂ ಭಜನೆಯ ಮಹತ್ವ ತಿಳಿದುಕೊಳ್ಳುವುದು ಕೂಡ ಮುಖ್ಯವಾಗಿದೆ. ನಂತರ ನಮ್ಮ ವಾಹಿನಿಯೊಂದಿಗೆ ಚಿಂಚಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಲಕ್ಷ್ಮಣ್ ಡಂಗೇರ್ ಹಾಗೂ ಶ್ರೀ ಪಾಂಡುರಂಗ ರುಕ್ಮಿಣಿ ಸಪ್ತಾಹ ಕಮಿಟಿ ಸದಸ್ಯರು ಮಾತನಾಡಿ ಈ ಮೂರು ದಿವಸ ನಡೆದ ಪಾಂಡುರಂಗ ರುಕ್ಮಿಣಿ ಸಪ್ತಾಹ ಕುರಿತು, ಇದರ ಉದ್ದೇಶದ ಕುರಿತು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಪಾಂಡುರಂಗ ರುಕ್ಮಿಣಿ ಸಪ್ತಾಹ ಕಮಿಟಿಯ ಸದಸ್ಯರು ತೋರಣಹಳ್ಳಿ, ಜೈನಾಪುರ್, ಚಿಕ್ಕೋಡಿ, ಪ್ರಭುವಾಡಿ, ಕರೋಶಿ, ಹತ್ತರ್ವಾಟ್ ಸುತ್ತಮುತ್ತಲಿನ ಗ್ರಾಮದ ಶ್ರೀ ಪಾಂಡುರಂಗ ರುಕ್ಮಿಣಿ ಭಕ್ತರು ಉಪಸ್ಥಿತರಿದ್ದರು.
ಈಗ ನಮ್ಮ ಇಟ್ಟಲ ದೇವರ ಪಾದಕ ನಮಸ್ಕಾರ ಸಲ್ಲಿಸುತ್ತಾ, ಅದೇ ರೀತಿ ಎರಡ್ ಸಾವಿರದ ಹನ್ನೊಂದರಿಂದ ನಿರಂತರ ಈ ಇಟ್ಟಲ ಮಂದಿರ ಕಮಿಟಿಯವರ ಈ ಜರ್ನಿ ಯಾವ ಗೋರ್ಮೆಂಟ್ ಸವಲತ್ತಿಲ್ದ ತಮ್ಮ ತಮ್ಮ ಬಟ್ಟಿಗೆ ಎಲ್ಲ ನಮ್ಮ ಗ್ರಾಮದಲ್ಲಿ ಪಟ್ಟಿ ಅವ್ರು ಇಲ್ಲಿಂದ ಪಾದಯಾತ್ರೆ ಮಾಡ್ಕೊತ ಪಂಡ್ರಾಪುರಕ್ಕ ಅವ್ರ ಜರ್ನಿ ಸಾಗಿಸುತ್ತಾ ವರ್ಷಕ್ಕೊಮ್ಮೆ ಅಲ್ಲಿ ಹೋಗಿ ದಿಂಡಿ ತಗೊಂಡ್ ಪಂಡ್ರಾಪುರಕ್ಕ ಅವ್ರ ಯಾತ್ರೆ ಮುಗಿಸ್ಕೊಂಡ ಇಲ್ಲಿ ಬಂದು ವರ್ಷದಾಗ ಮೂರ್ ಸಲ ಪ್ರವಚನ ಕಾರ್ಯಕ್ರಮ ಮಾಡಿ ಊರ್ ಮಂದಿಗೆಲ್ಲ ಒಂದು ಪ್ರಸಾದ ವ್ಯವಸ್ಥೆ ಮಾಡಿ, ಯಾರೋ ನೀವು ಇಷ್ಟೇ ಕೊಡ್ರಿ ಇಷ್ಟೇ ಕೊಡ್ರಿ ಅನ್ನಂಗಿಲ್ಲ, ಎಷ್ಟು ಕೊಡ್ತಾರ ದೇಣಿಗೆ ರೂಪದಾಗ ತಗೊಂಡ ಈ ಸೇವೆ ನಿರಂತರ ಮಾಡ್ಕೋತ ಬರ್ತಿದ್ದಾರೆ. ಹಾಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ. ಅದೇ ರೀತಿ ಇಲ್ಲಿ ಕೂಡಿದಂತ ಎಲ್ಲಾ ಸಮಾಜದ ನಮ್ಮ ಊರು ಗ್ರಾಮಸ್ಥರಿಗೆ ಒಂದ್ಸಲ ಧನ್ಯವಾದಗಳು ಹೇಳುತ್ತಾ, ಆ ರೀತಿ ಪ್ರೆಸ್ದವ್ರು ಬಂದು ಅವ್ರಿಗೂ ಒಂದ್ಸಲ ಧನ್ಯವಾದಗಳು ಹೇಳುತ್ತಾ, ಈ ದೇವರದ ನಿರಂತರ ಈಗ ಇದೇ ನಾವು ಇಲ್ಲೇ ಕೂತು ಮಾತಾಡಿದ್ವು. ಆ ಸಲ ಪೆಂಡಲ್ ಸಣ್ಣದಿತ್ತು, ಮಂದಿ ಎಲ್ಲ ಬರೋಬ್ಬರಿ ಕೂತಿರಿ. ಈ ಸಲ ಇಟ್ಟು ದೊಡ್ಡದಾಕಿದ್ರು ಮುಂದಿನ ಸಲ ಸಾಲಂಗಿಲ್ಲ, ದೊಡ್ಡದ್ ಮಾಡ್ಬೇಕಂತ ನಾವು ಸ ನಾಲ್ಕೈದು ಮಂದಿ ಬಿಸಿಲು ಭಾಳ ಇಲ್ಲಿ ದೊಡ್ಡದ್ ಮಾಡ್ಬೇಕಂತ ಚರ್ಚೆ ಮಾಡಿದ್ವು. ಆ ಸಲ ಪಾಂಡುರಂಗ ಇಟೋಬ ಆಶೀರ್ವಾದ ಹಿಂಗ ಇದ ನಿರಂತರ ಮುಂದ ಇದೇ ರೀತಿ ಈ ಜರ್ನಿ ಮುಂದೆ ಬರ್ಲಿ ಅಂತ ಹೇಳಿ ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಹೇಳ್ರಿ.
ಈ ಸಪ್ತಾಹ ಚಿಂಚಣಿ ಮಹಾಪುಣ್ಯಕ್ಷೇತ್ರದ ಶ್ರೀ ವಿಠ್ಠಲ ರುಕ್ಮಿಣಿ ಸಪ್ತಾಹ ಹದಿನಾಲ್ಕನೇ ವರ್ಷದ ಸಪ್ತಾಹ ಇರುವುದರಿಂದ ಪ್ರತಿ ವರ್ಷ ದಶಮಿ, ಏಕಾದಶಿ, ದ್ವಾದಶಿ ನಿಮಿತ್ತವಾಗಿ ಪಾಲ್ಗುಣ ಶುದ್ಧ ಪಾಲ್ಗುಣ ಶುದ್ಧ ದಶಮಿ ಹಿಡ್ಕೊಂಡು ಪಾಲ್ಗುಣ ದ್ವಾದಶಿ ತನಕ ಮೂರು ದಿವಸಗಳ ಪರ್ಯಂತರವಾಗಿ ನಡೆಯುವಂತಹ ಈ ಕಾರ್ಯಕ್ರಮದೊಳಗ ದಶಮಿ ದಿವಸ ಪೋತಿ ಸ್ಥಾಪನೆ ಹಿಡ್ಕೊಂಡು ಏಕಾದಶಿ ದಿವಸ ಮುಂಜಾನೆ ನವ ಬಾರ ಅಂದ್ರ ಜ್ಞಾನೇಶ್ವರಿ ಪಾರಾಯಣದ ಎರಡು ಅಧ್ಯಾಯದ ಪಾರಾಯಣ ನಡೀತೈತಿ. ಸಾಯಂಕಾಲ ನಾಲ್ಕರಿಂದ ಆರರವರೆಗೆ ಪ್ರವಚನ ಮತ್ತು ಹರಿಪಾಠ ಕಾರ್ಯಕ್ರಮ. ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆ ತನಕ ಅಥವಾ ಹತ್ತು ಗಂಟೆ ತನಕ ಕೀರ್ತನ ಕಾರ್ಯಕ್ರಮ ಇರ್ತೈತಿ. ರಾತ್ರಿ ಎರಡು ದಿವಸ ಅಖಂಡ ಜಾಗರ ಇರ್ತದ. ಬೆಳಿಗ್ಗೆ ನಸಿಕಿನಾಗ ನಾಲ್ಕರಿಂದ ಆರರವರೆಗೆ ಅಥವಾ ಏಳರವರೆಗೆ ಕಾಕಡಾರತಿ ಕಾರ್ಯಕ್ರಮ. ಇವತ್ತು ಬೆಳಿಗ್ಗೆ ಎಂಟರಿಂದ ಈಗ ಎರಡು ಗಂಟೆ ತನಕ ಈ ನಗರ ಪ್ರದಕ್ಷಿಣೆ ಕಾರ್ಯಕ್ರಮ ನೆರವೇರಿತು. ಪ್ರತಿ ವರ್ಷ ಜನ ಜಗತ್ತಿ ಜಗತ್ತಿನೊಳಗ ಈ ಜನರಲ್ಲಿ ಭಕ್ತಿ ಅನ್ನುವಂತಹ ಭಗವಂತನ ಸಲುವಾಗಿ ಪರಮಾತ್ಮ ಅವರಿಗೆ ಆನಂದ, ಐಶ್ವರ್ಯ, ಸುಖ, ಶಾಂತಿ ಕೊಡು ಸಲುವಾಗಿ ಸದ್ಗುರು ಸಮರ್ಥ ಸದ್ಗುರುಗಳಾಗಿರ್ತಕ್ಕಂಥ ವೈಕುಂಠವಾಸಿ ಹರಿಭಕ್ತ ಪಾರಾಯಣ ವಿವೇಕಾನಂದಾದ ಭಾಸ್ಕರ್ ಮಹಾರಾಜ ಪಂಡರಪುರ್ ಇವರ ಆಶೀರ್ವಾದದಿಂದ ಹದಿನಾಲ್ಕು ವರ್ಷಗಳ ಪರ್ಯಂತರವಾಗಿ ಅತಿ ವಿಜೃಂಭಣೆಯಿಂದ ನಡೀತಾ ಬಂದದ. ಇದು ಹದಿನಾಲ್ಕನೇ ವರ್ಷದ ಆ, ಈ ಕಾರ್ಯಕ್ರಮ ಮಂಗಲಗೊಳಾಕತೈತಿ. ಯಾಕಂದ್ರ ಬಹಳ ದೂರಿಂದ ಸಂತರು ಬಂದಾರ, ಕೀರ್ತನ ಪ್ರವಚನಾದಿಗಳನ್ನ ಬಹಳ ಚಂದ ಮಾಡ್ತಾರ. ಭಜನ ಕೀರ್ತನೆ ಹಿಡ್ಕೊಂಡು ತೋರಣಹಳ್ಳಿ ಮಹಾತ್ಮರು, ಕರೋಶಿ ಮಹಾತ್ಮರು ಅನೇಕ ಬಹಳ ದೂರಿಂದ ವಾಳ್ಕೆ ಅವರು ಹಿಡ್ಕೊಂಡು ಬೆಳತನಕ ಜಾಗರ ಮಾಡ್ಯಾರ. ಅದರಂತೆ ಹಳ್ಳೂರಿನಿಂದ ನಾವು ಹಿಡ್ಕೊಂಡು ಇವತ್ತ ಹದಿನಾಲ್ಕು ವರ್ಷ ಪರ್ಯಂತರವಾಗಿ ಕೀರ್ತನ ಪ್ರವಚನಗಳನ್ನು ಮಾಡ್ಕೋತ ಬಂದಿದೀವಿ. ಭಗವಂತ ಇವರಲ್ಲಿ ಅಂತ ಭಕ್ತಿ ಕೊಟ್ಟನಪ್ಪ ಅಂದ್ರೆ ಅನನ್ಯವಾಗಿರ್ತಕ್ಕಂಥ ಭಕ್ತಿ ಕೊಟ್ಟ ದಾನ ಧರ್ಮ ಪರೋಪಕಾರ ಮಾಡಿ ಇಷ್ಟೆಲ್ಲ ಜನ ಪ್ರಸಾದ ಮಾಡುವಂತ ಬಹಳ ಅನುಕೂಲತೆ ಚಂದ ಮಾಡ್ಯಾರ. ಶಿಸ್ತುಬದ್ಧವಾಗಿ ಬಹಳ ಅಗದಿ ಆನಂದದಿಂದ ಯಾರಲ್ಲಿ ಭೇದ ಭಾವ ಇಲ್ಲದ ಪ್ರೇಮದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾರಂತೇಳಿ ನಮ್ಮ ಟಿವಿ ನೈನದ ಎಲ್ಲಾ ಮಹಾ ನಮ್ಮ ಚಾನೆಲ್ ಅವರಿಗೆ ಅನಂತ ಅನಂತ ಧನ್ಯವಾದ.
ನಮ್ಮ ಚಿಂಚಣಿ ಊರಿನಲ್ಲಿ ನಾವು ಪ್ರತಿ ವರ್ಷ ಮಾಘ ಮಾಘ ಮಾಸದಲ್ಲಿ ಪ್ರತಿ ವರ್ಷ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಈ ಚಿಂಚಣಿಯಿಂದ ಪಂಢರಪುರವರೆಗೆ ಪಾದಯಾತ್ರೆಯನ್ನು ಕ್ರಮಿಸಿ ಮತ್ತು ಫಾಲ್ಗುಣ ಮಾಸದಲ್ಲಿ ನಾವು ಸಪ್ತಾಹ ಕಾರ್ಯಕ್ರಮವನ್ನು ಮೂರು ದಿವಸವಾಗಿ ಸದ ಸಲಗ ಹಮ್ಮಿಕೊಂಡಿರುತ್ತೇವೆ. ಪ್ರತಿ ವರ್ಷವೂ ಮೂರು ಮೂರು ದಿವಸ ನಾವು ಸಪ್ತಾಹವನ್ನು ಮಾಡುತ್ತೇವೆ. ಮತ್ತು ಸಪ್ತಾಹದಲ್ಲಿ ಊರಿನ ಸಮಸ್ತ ಜನರು ಜನರು ಮತ್ತು ಗ್ರಾಮದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಊರಿನ ಗುರು ಹಿರಿಯರು ಎಲ್ಲರೂ ನಮಗೆ ಬಹಳ ಸಹಕಾರ ನೀಡುತ್ತಾರೆ. ಮತ್ತು ಇಲ್ಲಿ ಸಂತ ಮಂಡಳಿ ಮತ್ತು ನಮ್ಮ ನೆರೆಹೊರೆಯ ಜೈನಾಪುರ್, ತೋರನಹಳ್ಳಿ ಮತ್ತು ವಾಳ್ಕಿ, ಚಿಕ್ಕೋಡಿ, ಈ ಕರೋಶಿ ಈ ಸುತ್ತಮುತ್ತಲಿನ ಸಂತರು ಸಹ ನಮಗೆ ಬಹಳ ಸಹಾಯ ಮಾಡುತ್ತಿದ್ದಾರೆ. ಹಳ್ಳೂರ್ ಹಳ್ಳೂರಿನ ನಮ್ಮ ಗುರುಗಳಾದ ಬಸವ ಕೆಸರಟ್ಟಿಯವರು ಅವರು ಪ್ರವಚನವನ್ನು ನಮಗೆ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಪ್ರವಚನ ಕೀರ್ತನ ನಡೆಸಿಕೊಂಡು ಬರುತ್ತಿದ್ದಾರೆ. ನಮಗೆ ನಮ್ಮ ಈ ನಮ್ಮ ಈ ಕಮಿಟಿಗೆ ಮತ್ತು ಈ ದೇವಸ್ಥಾನಕ್ಕೆ ಅವರು ಬೆನ್ನೆಲುಬಾಗಿ ನಿಂತು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಅವರೇ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಹೀಗಾಗಿ ಇವರೆಲ್ಲರಿಗೂ ನಮ್ಮ ಕಮಿಟಿ ವತಿಯಿಂದ ಮತ್ತು ನಮ್ಮ ಗ್ರಾಮಸ್ಥರ ವತಿಯಿಂದ ಸಂಪೂರ್ಣ ಗ್ರಾಮಸ್ಥರಿಂದ ಧನ್ಯವಾದಗಳನ್ನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಅಪ್ಪಸಾಬ್ ನೀಲ್ಕಂಠ ಕಬಾಡ್ಗೆ.
ಚಿಕ್ಕೋಡಿ ತಾಲೂಕಾ ಚಿಂಚಣಿ ಗ್ರಾಮದಲ್ಲಿ ನಾವು ಈಗ ಹದಿನಾಲ್ಕನೇ ವರ್ಷ ಸಪ್ತಾಹ ಮಾಘವಾರಿ ಪಾದಯಾತ್ರೆ ಮಾಡ್ತಿದ್ದೇವೆ. ಮತ್ತು ನಮ್ಮದು ಜನಸಂಖ್ಯೆ ಒಂದು ನೂರು ಜನ ಮೇಲಿದೆ. ನಾವು ಮಾಘವಾರಿ ಪಾದಯಾತ್ರೆ ಮಾಡ್ತಿದ್ದೇವೆ ವರ್ಷ. ಅದು ಮತ್ತೊಂದು ಮತ್ತು ನಾವು ಈ ವರ್ಷ ಗುಡಿ ಪೂರ್ಣವಾಗಿ ಕಟ್ಟಿ ಮೂರ್ತಿ ಕುಣಿಸ್ತಾರ ನಮ್ಮದು ಭಾಳ ಎಲ್ಲ ಚಿಂಚಣಿ ಕ್ಷೇತ್ರದ ಎಲ್ಲ ಜನತೆಗೆ ಸಂಕಲ್ಪ ಐತಿ.
ಎಲ್ಲ ನಮ್ಮ ಚಿಂಚಣಿ ಕ್ಷೇತ್ರದ ಸಂಕಲ್ಪ
ಹೆಚ್ಚಿನ ಪ್ರಮಾಣದ ಜನದಲ್ಲಿ ಭಕ್ತಿ ಐತಿ.
ಭಕ್ತಿ
ಹದಿನಾಲ್ಕನೇ ವರ್ಷ ಸಪ್ತಾಹ ಈಗ ಚಾಲು ಐತಿ.
ಮಂಗಲ
ಈ ಮಂಗಲ ಆಯ್ತು.
ಪ್ರತಿ ವರ್ಷ ಬಹಳ ವೈಭವ,
ಪ್ರತಿ ವರ್ಷ ಬಹಳ ವೈಭವದಿಂದ ನಡೀತಾ ಇದೆ ಇದು. ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.
ಮತ್ತು ಈ ಕಾರ್ಯಕ್ರಮ ಯಶಸ್ವಿ
ಪಂಚಾಯತ್ ಪಂಚಾಯತ್ ಅವರು ನಮ್ಗೆ ಬಹಳ ಸಹಾಯ ಮಾಡ್ತಿದ್ದಾರೆ ಮತ್ತು ಗ್ರಾಮದವರು ಎಲ್ಲ ಕೂಡ ನಮಗೆ ಸಹಾಯ ಮಾಡ್ತಿದ್ದಾರೆ.
ಸಹಾಯ ಮಾಡ್ತಾರೆ, ಸಹಾಯ.
ಸಹಕಾರ ಐತಿ ಗ್ರಾಮದವರು.
ನಿಮ್ಮಿಂದ ಸರ್ಕಾರ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ.
ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ತಾನಾಜಿ ಅಣ್ಣಪ್ಪ ವಾಗ್ಮೋಡಿ.